ಹೆಸರೇನು?
ನಮ್ಮ ಹೆಸರು ಗಂಗವ್ರಿ.
ಇಲ್ಲಿ ಎಷ್ಟು ವರ್ಷಲಿಂದ ವಾಸ ಮಾಡ್ತಾ ಇದ್ದೀರಾ?
ನಾವ್ ಇಲ್ಲಿ ವಾಸ ಮಾಡಕ್ 15 ವರ್ಷ ಆತ್ರಿ.
15 ವರ್ಷ ಆಯ್ತು ರೀ. ಇದು ಎಷ್ಟು ವರ್ಷಲಿಂದ ನೀರು ಹಿಂಗೆ ನೀವು ನಿಮ್ಮ ಮನೆ ಮುಂದ್ಗಡೆ ನಿಲ್ತಾ ಇದೆ?
ನಾವ್ ಬಂದಾಗಿಂದಾನು ಹಿಂಗ ಐತ್ ನೋಡ್ರಿ ಇಲ್ಲಿ.
ಬಂದಲ್ಲಿಂತ್ರನೂ ಹಿಂಗೆ ಇದೆ.
ಕಾಂಕ್ರೀನ ಇಲ್ರಿ ಇಲ್ಲಿ, ಹಿಂಗ ಕೆಸರು ಐತ್ ನೋಡ್ರಿ ಇಲ್ಲಿ.
ಹಾಂ ರೀ.
ಮುಂಚೆ ಇದು ಕಚ್ಚಾ ರೋಡ್ ಇತ್ರಿ, ಈಗ ಡಾಂಬರ್ ರೋಡ್ ಮಾಡ್ಯಾರ ಇದನ್ನ.
ಈಗ ಡಾಂಬರ್ ರೋಡ್ ಮಾಡಿದ್ದಾರೆ, ಈ ಕಾಂಕ್ರೀಟ್ ರೋಡ್ ಮಾಡಿದ್ದಾರೆ.
ಒಂದ್ 7-8 ವರ್ಷ ಆತ್ರಿ ಮಾಡಿ. ಆದ್ರ ಕಾರ್ಯ ಮಾಡಿ.
ಕಾಂಕ್ರೀಟ್ ರೋಡ್ ಮಾಡ್ಯಾರ.
ಇದು ಮಾಡಿದ್ರು ಕೂಡ ನೀರು ನಿಂತ್ಕೊಂಡಿದೆಯಲ್ಲ, ನಿಮ್ಗೆ ಏನಾದ್ರು ತೊಂದರೆ ಆಗಿದೆ ಇಲ್ವಾ?
ಆಗೇತ್ರಿ, ಓಡಾಡಕ ತೊಂದ್ರೆ ಆಗೈತಲ್ರಿ.
ತೊಂದ್ರೆ ಆಗೇತ್ರಿ.
ಯಾವ ಥರ ತೊಂದರೆ ಆಗಿದೆ?
ತೊಂದ್ರೆ ಹೊರಗ್ ಬರಂಗೇ ಇಲ್ರಿ. ಅದಕ್ಕೂ ಅಲ್ಲೇ ಹಿತ್ತಲ್ದಾಗ ಎಲ್ಲಾ ಮಾಡ್ಕೊಳ್ಳೋದ್ರಿ.
ಕೆಲಸ ರೀ,
ಹ್ಞೂ
ಎಲ್ಲಾರ ಹೋಗ್ಬೇಕಂದ್ರನು ಬಾಗಲ್ ಮುಂದ್ ಗಾಡಿ ನಿಲ್ಸ್ಕೊಳ್ಳೋದು ಹೋಗೋದ್ರಿ.
ಎದಕ್ಕೂ ಹೋಗಂಗಿಲ್ಲ.
ಮತ್ತ ಗಾಡಿ ಮ್ಯಾಗ ಹತ್ತೋದು ಹೋಗೋದ್ರಿ.
ಹ್ಞೂ
ಇಲ್ಲಿ ಎಲ್ಲಿ ಓಡಾಡಕ್ ಆಕತ್ ನೋಡ್ರಿ ಇಲ್ಲಿ.
ಆ ಕಡೆ ಈ ಕಡೆ ಎಲ್ಲಾ ಗಲೀಜ್ರಿ, ಮನಿ ಒಳಗೆಲ್ಲಾ ನೀರ್ ಹೊಂಟಾವ್ರಿ.
ನಮ್ಮ ಮನಿ ಬಾಜು
ಮನೆ ಒಳಗಡೆ ಎಲ್ಲ ನೀರು ಹೋಗುತ್ತಾ?
ಹೋಗ್ತೈತ್ರಿ.
ಒಳಗ್ ಬರ್ತೈತ್ರಿ ನೀರ್.
ಹೈಟ್ ಮಾಡ್ಕೊಂಡೇವ್ರಿ ಅದನ್ನ ಮನಿ ಎಲ್ಲಾ.
ಮತ್ತ್ ಇದನ್ನ ಎತ್ತರ ಮಾಡೇವ್ರಿ ಇದನ್ನ.
ಇದನ್ನ ಹೈಟ್ ಮಾಡ್ಕೊಂಡಿದ್ದೀರಿ, ನೀರು ಬರೋದ್ರಿಂದ ಹೈಟ್ ಮಾಡ್ಕೊಂಡಿದ್ದೀರಾ.
ಆ ಮೆಟ್ಟ
ಔಷಧಿ ಕೂಡ ತುಂಬದ್ರಿ ಅದೆಲ್ಲ ನೀರು. ಮತ್ ಮನಿ ಹೈಟ್ ಮಾಡಿ
ಹುಸಿ ಎಲ್ಲಾ ತುಂಬತತ್ರಿ ಅದು.
ಈಗ ಸ್ಥಳೀಕ ನಿಮ್ಮ ಮೆಂಬರ್ಗಳಿಗೆ ವಾರ್ಡ್ನಲ್ಲಿ ತಿಳಿಸಿದ್ದೀರಾ?
ಎಲ್ಲಾ ನಮ್ ಸರ್ಗಳು ಬಾಜುದಾರು ಅಂಗನವಾಡಿಯರು ಹೋಗಿ ಅರ್ಜಿ
ಎಲ್ಲಾ ತಿಳಿಸೈತ್ರಿ. ಎಲ್ಲಾ ಬಂದ್ ಅಲ್ರಿ, ಮೆಂಬರ್ ಓಡಾಡ್ತಾರ ಇವ್ರ ರೋಡ್ನಾಗ ಹಾಸಿ. ಅಯ್ಯೋ,
ಅವರೇ ಓಡಾಡ್ತಾರೆ.
ಕೊಟ್ಟಿದ್ದಾರೆ.
ಅವ್ರು ಓಡಾಡ್ತಾರೆ ಮೆಂಬರ್.
ಇನ್ ಸಮಸ್ಯೆ ಬಗೆಹರಿಸ್ಬೇಕಂತೇನು ಒಂದ್ ದಿವ್ಸನೂ ಇದು ಮಾಡಿಲ್ಲ.
ಆ ಕಡೆ ಈ ಕಡೆ ಬಂದ್ ಜಗಳ ಹಾಕ್ತಾರಲ್ರಿ ಮತ್ ಪಂಚಾಯತಿಗೆ ಹೋಗಿ ಮಾಡ್ಬ್ಯಾಡ್ರಿ ನಮ್ ಹ್ಞೂನ್ರಿ, ನಮ್ ಜಾಗ ಐತಿ ನಿಮ್ ಜಾಗ ಐತಿ ಜಗಳ
ಜಗಳ ಹಚ್ಚಿಸ್ತಾರ? ಯಾರ್ಯಾರಿಗೆ ಜಗಳ ಹಚ್ತಾರೆ?
ಜಗಳ ಇವ್ರ ಇಲ್ಲಿ ಬಾಜುದಾರ್ರಿ ಅಂಗನವಾಡಿ ಡೈರಿ ಇದ್ರ ಜಗಳ ರೀ ಅವ್ರದ್ದು ಎಲ್ಲ
ನಿಮಗ್ ತೊಂದರೆ ಕೊಡ್ತಾರೆ.
ರೋಡ್ ಮಾಡಂಗಿಲ್ಲ
ರೋಡ್ ಮಾಡ್ರಿ, ನಮ್ಮ ಮನೆ ಮುಂದೆ ನೀರ್ ಬರ್ತಾ ಇದೆ ಅಂದ್ರೆ ತೊಂದರೆ ಕೊಡ್ತಾರೆ ನಿಮ್ಗೆ.
ಮಾಡಂಗಿಲ್ಲ, ಇದು ಐತಿ ನಮ್ದು ಜಾಗ ಐತಿ ಅದಿನ್ನು ಅಂತಾರೆ.
ಜಾಗ ಐತಿ, ನೀರ್ ಬಿಡಲ್ಲ ಅಂತಾರ್ರಿ ಅವ್ರು, ನೀರ್ ಕಳ್ಸಂಗಿಲ್ಲ ಅಂತಾರ್ರಿ. ಎಲ್ಲೇ ಹೋಗ್ತಾರ್ರಿ, ಮತ್ತೆ ಏನ್ ಮಾಡ್ಬೇಕ್ರಿ?
ನೀವು
ಇದ್ರಾಗ ಹೋಗೋದ್ರಿ ಮತ್ತ ಏನ್ ಮಾಡ್ಬೇಕ್ರಿ?
ಇದ್ರಾಗ ಅಂಗನವಾಡಿ ಹುಡುಗರು ಬರ್ತಾರ್ರಿ,
ಯಾರು ಇಲ್ಲ ಇಲ್ಲಲ್ರಿ ನಮ್ಮ ಊರಾಗ ಮತ್ ಮಾಡ್ಕೊಡ್ತಾರ್ರಿ.
ಇಲ್ಲಿ
ನೀರಾಗ ಬೀಳ್ತಾರ್ರಿ, ನೀರಾಗ ಹೇಳ್ತಾರ್ರಿ ಅವ್ರು.
ಇದ್ರಾಗ ಹೋಗ್ತಾರ್ರಿ ಹುಡುಗರು.
ಬಿದ್ದ್ ಬಿದ್ದ್ ಎದ್ದು ಹೋಗೋದ್ರಿ ಹುಡುಗರು.
ಮತ್ ಹೋಗಕ್ ಮಣ್ಣ್ ಹೇರ್ಕೊಂಡಾರ್ರಿ ಅವ್ರು ಮುಂದ,
ಏರಿಸ್ಕೊಂಡಿದ್ದಾರೆ ಈಗ ಈ
ಇಲ್ಲೆಲ್ಲಾ ಹವೀಜ್ನಾಗೆಲ್ಲಾ ನೋಡ್ತಾರ, ಇದನ್ ರೋಡ್ನಂದ್ ನೋಡೋದಿಲ್ಲನ್ರಿ ಅವ್ರು.
ನೋಡಂಗಿಲ್ರಿ ಅವ್ರು.
ಹ್ಮ್
ನಮ್ ಮನಿಗ್ ಬಂದ್ ಈ
ಆಕತ್ರಿ.
ಸೊಳ್ಳಿ ಪಡ್ದೆ ಕಟ್ಕೊಂಡ ಕುಂದ್ರಬೇಕ್ರಿ ನಾವು.
ಗಾಡಿ ಇವೆಲ್ಲಾ ಗಾಡಿ ಬಂದ್ವು ಅಂದ್ರ ವಾಸನಿ ರೀ, ಕೆಟ್ಟ ವಾಸನಿ ಬರ್ತೈತ್ರಿ ಇದು ನೀರ್.
ಈಗ ನಿಮ್ಮಂತರ ಅತಿಥಿಗಳು ಬಂದ್ರ ನಿಮ್ ಕೂಡ ಮಾತಾಡ್ಬೇಕಂದ್ರ ನಾವು ಸೊಳ್ಳಿ ಪಡ್ದೆ ಕುಂತ್ಕೊಂಡ ಮಾತಾಡ್ಬೇಕ್ರಿ ನಾವು.
ಹ್ಮ್ ಸೊಳ್ಳೆ ಪಡೆದ್ರಲ್ಲೇ ಕುತ್ಕೊಂಡು.
ಕುಂತ್ಕೊಂಡ ಮಾತಾಡ್ಬೇಕ್ರಿ. ಸೊಳ್ಳಿ ಪಡ್ದೆ ಬಿಟ್ಟು ಅಂದ್ರ ಜೇನ್ ಹುಳ ಮುಕ್ಕುರ್ದ ಮುಕ್ಕುರ್ತಾವ್ರಿ ನಮ್ಗೆಲ್ಲ ಸೊಳ್ಳಿ ಏಕರಿ.
ಸಾಯಂಕಾಲ ಬೆಳಿಗ್ಗೆ ಹೊಗಿ ಹಾಕದ ನೋಡ್ರಿ, ಸಾಯಂಕಾಲ ಬೆಳಿಗ್ಗೆ ಕುಡಿಯರಿ.
ಏಕ
ಹೌದ್ರಿ.
ಬಾಗಲ್ದಾಗ ಹಿತ್ತಲ್ದಾಗ ಹಂಗ ನೋಡ್ರಿ ಕೊಳಚಿ.
ಈಗ ಅಲ್ಲಿ ಮುಂದೆ ಇನ್ನೂ ಅಲ್ಲಿ.
ಶಿಲೀಂಧ್ರ ಇದು.
ಸುಮಾರೊಂದು ಈ ವರ್ಷ ಈ ಜಾಸ್ತಿ ಆಗೈತಲ್ರಿ. ಈ ವರ್ಷ 7 ಜನ ಡೆಂಗು ಇದು ಅನಿಸಿಕೆ ಆ ಲೆವೆಲ್ ಜ್ವರ ಬಂದು ಬೇರೆ ಬೇರೆ ಅವ್ರು ತಿಳಿದ ಹಾಸ್ಪಿಟಲ್ ಅಡ್ಮಿಟ್ ಆಗ್ಯಾರ. ಪ್ರೈವೇಟ್ ಹಾಸ್ಪಿಟಲ್ ಕೆಲವೊಂದು ತೋರ್ಸ್ಕೊಂಡ್ ಬಂದಾರ. ಇಷ್ಟೆಲ್ಲ ಅನಾಹುತ ಆದ್ರೂ ಇದನ್ನೆಲ್ಲ ಹೇಳಿದ್ರು ಈ ಲೆವೆಲ್ ಐತಿ ನೋಡಿ. ನಾವು ಜೀವನ ಹೆಂಗ್ ಮಾಡ್ಬೇಕು ಇಲ್ಲಿ ಅನ್ನೋದೈತಿ. ಇವಾಗ ಜನ ಮಕ್ಕಳು ಏನ್ ಬಕ್ರಿಗೆ ಕಷ್ಟ ಐತಿ, ವಯಸ್ಸಾದವರಿಗೆ ಇದ್ರಾಗ ನೋಡ್ರಿ. ನಾವೇನೋ ಒಂದ್ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂತ ಹೋಗ್ತೇವಿ, ವಯಸ್ಸಾದವ್ರಿಗೆ ಏನ್ಕರ್ ಭಾಳ ಕಷ್ಟ ಐತ್ರಿ ಇಲ್ಲಿ ಅಡ್ಡಾಡೋದು. ಇದನ್ನ ಫಸ್ಟ್ ಊರಾಗ ಬಿನ್ ಸೇತಿಗೆ ಆಗಿದ್ದ ಪ್ಲಾಟ್ ಇದ ರೀ. ನಮ್ಮ ಊರಿಗೆ ಹೊಸನಾಳಕ ಬಿನ್ ಸೇತಿಗೆ ಆಗಿದ್ದ ಪ್ಲಾಟ್ ಫಸ್ಟ್ ಇದ ಈ ನಮೂನೆ ಆಗೈತಿ ನೋಡ್ರಿ.
ಇದ ಈ ತರ ಹಿಂಗಾಗಿದೆ.
ಇದ ಈ ಟೈಪ್ ಆಗಿ ಇದಕ್ಕಿಂತ ಆಮೇಲೆ ಆದಂತ ಬಿನ್ ಸೇತಿಗೆ ಡೆವಲಪ್ಮೆಂಟ್ ಆಗಿ ಹೋಗ್ಯಾವ್ರಿ. ಇದು ಈ ಅಧಿಕಾರಿಗಳ ನಿರ್ಲಕ್ಷ್ಯ, ಅಲ್ಲ ಅಧಿಕಾರಿಗಳ ನಿರ್ಲಕ್ಷ್ಯ.
ಅಧಿಕಾರಿಗಳ ನಿರ್ಲಕ್ಷ್ಯ.
ತಾಲೂಕ್ ಪಂಚಾಯತಿಗೆ ಕೊಟ್ಟೇವ್ರಿ, ಜಿಲ್ಲಾ ಪಂಚಾಯತಿಗೆ ಅರ್ಜಿ ಕೊಟ್ಟೇವಿ, ಕೊನೆಗೆ ಸಂಸದರು ಬೊಮ್ಮಾಯರಿಗೂ ನಾವು ಒಂದು ಕರ್ಕೊಂಬಂದು ಇಳಿಸಿದ್ದೇವಿ. ಅವ್ರ ಕಡೆ ಬಂತು. ನಾಳೆ ಸೋಮವಾರ ನಿರೀಕ್ಷೆ ಇಲ್ಲದೇವ್ರಿ, ಬರ್ಬೋದು ಸೋಮವಾರ ಅಥವಾ ಮಂಗಳವಾರ ಅವ್ರು ಹೇಳಿದ ಪ್ರಕಾರ ಬರ್ಬೋದು ಅಂತ ನಿರೀಕ್ಷೆ ಇಲ್ಲ ನೋಡಿ.
ಇದನ್ನ ಚುನಾವಣೆ ಬಹಿಷ್ಕಾರ ಮಾಡಿಬಿಡ್ತೇವೆ ನಾವು. ನಮ್ಮ ಓಣಿಯಿಂದ ಈ ಕಡೆ ಏರಿಯಾದಾಗ ಚುನಾವಣೆ ಬಹಿಷ್ಕಾರ ಹಾಕ್ಬಿಡ್ತೇವೆ ನಾವು. ಬೇಡ, ಇದು ತೊಗೊಂಡು ಮಾಡ್ಬೇಕು ನಾವು ಅಂತೇಳಿ.
ಯೋಗ್ಯವಾದ ವ್ಯಕ್ತಿನ ಆರಿಸ್ಕೊಂಡು ಆಯ್ಕೆ ಮಾಡ್ಕೊಂತೇವ್ರಿ.
ನಾವೆಲ್ಲ ಕೂಡ್ಕೊಂತೇವ್ರಿ. ನಮ್ಮ ಓಣಿಯಿಂದ ಜನ ಕೂಡ್ಕೊಂಡು, ಹಿರಿಯರೆಲ್ಲ ಕೇಳ್ಕೊಂಡು, ಅದನ್ನೆಲ್ಲ ಒಂದು ಕೊನೆ ನಿರ್ಧಾರ ಮಾಡ್ಕೊಂತೀವಿ ನಾವು.
ಇನ್ನೂ ಟೈಮ್ ಐತ್ರಿ, ವಿಚಾರ ಮಾಡ್ಕೊಂಡು ಏನೈತಿ ಇದು ಮಾಡ್ತೀವಿ. ಆಗಿ ಹೊರಯಾಡ್ತೇವೆ.
ಅವರು ಎಲ್ಲ ಒಳ್ಳೆ ಕೆಲಸ ಮಾಡಿದಾರ್ರಿ, ಭಾಳ ಭಾಳ ಕಡೆ ಮಾಡಿದಾರೆ. ಇದ ಒಂದು ಅಂತಲ್ಲ, ಕರ್ನಾಟಕ ರಾಜ್ಯಾಂತನೂ ಒಳ್ಳೆ ಕೆಲಸ ಮಾಡ್ಯಾರ.
ಅನ್ಯಾಯದ ವಿರುದ್ಧ ಹೋರಾಡ್ಯಾರ ಅವ್ರು.
ಅವ್ರು ಮಾಡಿಕೊಡ್ತೇನೆ ಅಂದ್ರೆ ನಾವು ಬೆಂಬಲ ಕೊಡ್ತೇವೆ, ಸಂಪೂರ್ಣ ಬೆಂಬಲ ಕೊಡ್ತೇವೆ.
ಅಲ್ಲ, ಅನ್ಯಾಯದ ವಿರುದ್ಧ ಬಹಳ ಹೋರಾಡ್ಯಾರ, ಹೋರಾಡಿ ಅವ್ರಿಗೆ ನ್ಯಾಯ ಕೊಡಿಸಿದ್ದಾರ. ರವಿ ಕೃಷ್ಣಾರೆಡ್ಡಿ ಅವ್ರಿಗೆ ಈಗಲೇ ಮಾಡ್ತೀವಿ
ಮಾಡ್ತೀರಲ್ವಾ?
ಹಾ, ಮಾಡ್ತೇವೆ ಮಾಡ್ತೇವೆ.
ಖಂಡಿತವಾಗಿ. ನಮಗೇನೈತಿ, ಆ ಕಡೆ ಈ ಕಡೆ ಪಕ್ಕ ಕಟ್ಟಕತ್ತಿ ನಮ್ಗೆ ನೀರ್ ಹಾಕಿ ಜಾಗ ಕೊಡ್ಬೇಕು.
ಹ್ಞೂ, ಸರಿ,
ನೀರ್ ಹಾಕ್ಬಿಟ್ಟು ಸಾಕು, ನಾವು ಅವ್ರಿಗೆ ಖಂಡಿತವಾಗಿ ನಾವು ಬೆಂಬಲ ಕೊಡ್ತೀವಿ ಅವ್ರಿಗೆ.
ಓಕೆ.
24, 25.
ಈ 15-16 ವರ್ಷದಿಂದ ಈ ಸಮಸ್ಯೆ ಐತಿ ನೋಡ್ರಿ.
15 ವರ್ಷದಿಂದ.
15-16 ವರ್ಷದಿಂದ ಖಾಯಂ ಈ ಸಮಸ್ಯೆ ಐತಿ. ಪ್ರತಿ ಸಲ ನೀರು ಬಂದಾಗೂ ಇದೇ ಟೈಪ ಇರ್ತೈತಿ.
ಇದ ಟೈಪ ರೀ.
ಪಂಚಾಯತಿಗೆ ಹೇಳಿದ್ವಿ, MLA ಹೇಳಿದ್ವಿ, ಎಲ್ಲಾ ಅಧಿಕಾರಿಗಳು ಹೇಳಿ ಸ್ಟ್ರೈಕ್ನು ಮಾಡಿದ್ವಿ, ಅವ್ರಿಗೆ ಅವಕಾಶನೂ ಕೊಟ್ವಿ.
ಎಲ್ಲ ಮುಗ್ದತ್ರಿ ಹೇಳುದು.
ಆದ್ರೂ ಸ್ಪಂದನೆ ಇಲ್ಲ. ಮೇನಪ್ಪ ಪಂಚಾಯತ್ನ ಇದಕ್ಕೆ ಸ್ಪಂದನೆ ಇಲ್ಲ. ಇಲ್ಲೇ ಒಂದ್ಸಲ ಗುದ್ಲಿ ಪೂಜೆ ಮಾಡಿದ ಲಾಸ್ಟ್ ಇಯರ್ ರೀ. ಈ ಏರಿಯಾದ ತೊಗೊಂಡೋಗಿ ಗುದ್ಲಿ ಪೂಜೆ ಮಾಡಿದ್ದಿಲ್ಲೇ, ಅದನ್ನ ತೊಗೊಂಡೋಗಿ ಬೇರೆ ಏರಿಯಾಕ್ಕೆ ಹಾಕಿದ್ರು ಅದನ್ನ. ನಾವು ಮತ್ತೆ ಹಂಗ ಸುಮ್ಮನೆ ಇಲ್ಲೇ ಅಂಗನವಾಡಿ ಐತ್ರಿ, ಸುಮಾರು ಸಣ್ಣ ಮಕ್ಕಳ ಇರ್ತಾವ, ಹಾಲಿನ ಡೈರಿ ಐತ್ರಿ.
ಬಾಲ್ವಾಡಿ ಐತಿ.
ಸುಮಾರು ದಿನ ಮುಂಜಾನೆ 100 ಮಂದಿ, ಸಾಯಂಕಾಲ 100 ಮಂದಿ ಇರ್ತಾರ. ಇದೇ ಟೈಪ ಸಿಂಗಲ್ ಇದ್ರಾಗ ಅಡ್ಡಾಡ್ಬೇಕು. ಮುಳ್ಳು ಮುಸುಕು ಕಾಲುವೆ ಇಲ್ಲ ಮಾಡಿದ್ರು.
ಆ ನೀರಲ್ಲಿ ಹಾವು ಪಾವು ಅಡ್ಡಾಡ್ತವೆ.
ನೀರಾಗ ಹಾವು, ನಿಜವಾಗಿ ಹಾವು ಮೊನ್ನೆ ನೋಡೇವ್ರಿ ನಾವ. ಒಂದು 15-20 ನಿಮಿಷ ಹಾವು ನೋಡಿದ್ವಿ ಅದನ್ನ. ಅದು ಎಲ್ಲಿ ಹೋಗ್ತಾ ಆಮೇಲೆ ಗೊತ್ತಿರಲಿಲ್ಲ. ನೀರಾಗ ಹಾವು ಅಡ್ಡಾಡ್ತೈತ್ರಿ, ಅದು ಹಾವು ಅಡ್ಡಾಡ್ತಾವ. ಇದ್ರಾಗ ಮಕ್ಕಳು ಹೆಂಗ್ ಅಡ್ಡಾಡ್ಬೇಕು?
ಜ್ವರ ಬರ್ಲಿ.
ಮತ್ತ ಮೇಲಾಗಿ ಬಾಜು ಹಂಗನು.
ದೂರದಿಂದ ಬಳಲ್ತಾ ಇದಾರ ಈಗ ಈ ಏರಿಯಾದಾಗ ರೀ.
ಏನು
ರೀ ಮಾಡ್ಯಾರ. ನಾವು ಹರ್ಕತ್ ಮಾಡಿದ್ರಿ, ಇವ್ರು ಹರ್ಕತ್ ಮಾಡಿದ್ರು. ನೀರು ನಾವು ತೊಗೊಳಂಗಿಲ್ಲ ಅಷ್ಟು.
ಯಾ.
ಆಗುತ್ತೆ. ಒಟ್ನಲ್ಲಿ ಈ ಊರಿನ ಮಕ್ಕಳನ್ನ ಇಂಥದೇ ಜಾಗದಲ್ಲಿ ಓಡಾಡಿಸ್ತಾ ಇದ್ದಾರೆ ಹೊರತು ಇಲ್ಲಿನ ಮಣ್ಣು
ಇಂಥ ಇದು ಇನ್ನೂ ಬೇಕ್ರಿ. ಮಣ್ಣು ಬಿಡ್ಸೇವ್ರಿ, ಇದು ಮಣ್ಣು ಬಿಡ್ಸೇವ್ರಿ. ಪಂಚಾಯತಿ ಮಾಡಿ ತೆಗ್ನಾಗೈತಿ ಇನ್ನ. ಇದು ತೆಗ್ನಾಗೈತಿ ಇನ್ನೂ ಅಂಗನವಾಡಿ.
ತಗ್ಗಿನಾಗಿದೆ. ಇದಕ್ಕೆ ಪಂಚಾಯತ್ ಅವರು ಅಥವಾ ಇಲ್ಲಿನ ಶಾಸಕರು ಯಾರು ಬಂದು ಇದಕ್ಕೆ ಪರಿಹಾರ ಕೊಡ್ತಾ ಇಲ್ಲ.
ಏನು ಕೊಡ.
ಒಟ್ನಲ್ಲಿ ನಿಮ್ಮ ಊರಿನ ಮಕ್ಕಳು ಈ ತರ ಕೊಳಚೆಯಲ್ಲೇ ಓಡಾಡಿ ಬಂದು ಈ ಅಂಗನವಾಡಿ ಕೇಂದ್ರದಲ್ಲಿ ಕಲ್ತ್ಕೋಬೇಕು.